ಈ ಜಾಗವನ್ನು ನಮಗೆ ದಲಿತರು ಕೊಟ್ಟಂತ ನಾಯಕರು ಯಾರಪ್ಪ ಅಂದ್ರೆ ಆಗಿನ ಕಾಲದಲ್ಲಿ ಡಿ ಸಿ ಆಗಿದ್ರು ಲಿಂಗಯ್ಯ ಅಣ್ಣ ಅಂತ, ಲಿಂಗಯ್ಯ ಎಲ್ ಲಿಂಗಯ್ಯನವರು ಕೊಟ್ಟಂತ ಜಾಗ ಇದು. ಅದು ಅವ್ರೇನು ಸಣ್ಣ ಪುಟ್ಟ ಮನುಷ್ಯ ಅಲ್ಲ, ಅವ್ರು ಬಂದು ಒಬ್ರು ಡಿ ಸಿ ಆಗಿದ್ದವರು. ಅವ್ರು ಕೊಟ್ಟಂತ ಜಾಗ ಯಾರು ನಮ್ಮ ದಲಿತರಿಗೆ ವಾಸವಾಗಿರ್ಲಿ ಅಂತ ನಾಲ್ಕು ಎಕರೆ ಮತ್ತು ಪ್ಲಸ್ ಒಂದು ಎಕರೆ ಜಾಗ ಮತ್ತು ನಲವತ್ತು ಐವತ್ತು ನಿವೇಶನ ಮನೆಗಳು ಇಷ್ಟು ಕೊಟ್ಟು ಈಗ ಸರ್ಕಾರ ಎಪ್ಪತ್ತು ವರ್ಷಗಳಿಂದ ಬಿಟ್ಬಿಟ್ಟು ಈಗ ಏಕಾಏಕಿ ಬಂದು ಫಾರೆಸ್ಟ್ ಅವರು ನಮ್ದು ಅಂತ ಅವ್ರೆ. ಎಷ್ಟು ಮಟ್ಟಿಗೆ ನಿಜ? ನಮ್ಮ ಹತ್ರ ಪಟ್ಟ ಇದೆ, ಪಾಣಿ ಇದೆ, ಪ್ರತಿಯೊಂದಾದಂಥ ದಾಖಲಾತಿಗಳೆಲ್ಲ ನಮ್ಮ ಹತ್ರ ಇದೆ. ನಮ್ಮ ಹತ್ರ ಪ್ರತಿಯೊಂದು ಇದ್ರೂ ಈ ತರ ನಮ್ಗೆ ತೊಂದರೆ ಕೊಡ್ತಾ ಇದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಇದು ಸರ್ಕಾರದಲ್ಲಿ? ಅಲ್ಲ, ಫಾರೆಸ್ಟ್ ಜಾಗ ಏಳ್ನೂರ ಹನ್ನೊಂದು ಎಕರೆ ಫಾರೆಸ್ಟ್ ಜಾಗ ಅಂತೀರಾ, ಏಳ್ನೂರ ಈಗ ಹನ್ನೊಂದು ಎಕರೆ ನಮ್ಮ ಗ್ರಾಮ ಗ್ರಾಮನೂ ಇದೆ. ಈ ಗ್ರಾಮ ಬಿಟ್ಟಂತ ಜಾಗಗಳಲ್ಲಿ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಆಗಿದೆ. ಈಗ ಪ್ರೆಸೆಂಟ್ ಆಗಿ ಈಗ ದೊಡ್ಡ ದೊಡ್ಡ ಕಾರ್ಖಾನೆಗಳು ನಡೀತಾವೆ. ಸ್ಯಾನ್ ಇಂಜಿನಿಯರಿಂಗ್ ಇದೆ, ಈಗ ನಮ್ಮ ಮೊಲೆಕ್ಸ್ ಫ್ಯಾಕ್ಟ್ರಿ ಇದೆ, ವಿಪ್ರೋ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಇದೆ. ಇಷ್ಟೆಲ್ಲ ಕಂಪ್ನೀಸ್ ಇದ್ರೂ ನೀವು ದಲಿತರಿಗೆ ಭೂಮಿ ಕೊಡಬಾರ್ದು, ಮತ್ತು ಕಂಪ್ನಿಗಳಿಗೆ ಭೂಮಿ ಕೊಡ್ಬೇಕು. ಇದಕ್ಕೆ ನ್ಯಾಯ ಸ್ವಾಮಿ? ಅಲ್ಲ, ನಾವು ದಲಿತರು ಬದುಕ್ಬೇಕಾ? ಆಮೇಲೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ದಲಿತರು ದೇಶದ ಬೆನ್ನೆಲುಬು ಅಂತಾರೆ. ನಾವು ರೈತರನ್ನ, ನಾವು ರೈತರು ನಿಜವಾಗಿ ನಾವು ರೈತರು ನಾವು ರೈತರ ಮಕ್ಕಳಾಗಿದ್ದು ನಮ್ಗೆ ಈ ಮಾತು ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನಾನು ನಾನು ನಾಚಿಕೆ ಆಗ್ತೈತೆ. ಯಾಕೆ ಗೊತ್ತಾ, ಸಿದ್ದರಾಮಯ್ಯ ನಮ್ಮ ಪರವಾಗಿದ್ದಾರೆ ಅಂದ್ರೆ ಇವತ್ತುವರೆಗೂ ಸಿದ್ದರಾಮಯ್ಯ ಅವರು ನಾಲ್ಕೈದು ಜನ ಜನಗಳು ತಗೊಂಡು ಹೋಗ್ತಾರೆ, ಬರ್ತಾರೆ, ಇಲ್ಲೆಲ್ಲ ಫುಲ್ ನಾವು ಹೋರಾಟಗಳು ಮಾಡ್ತಾ ಇದ್ರಿ. ಯಾರು ನಮ್ಮ ಪರ ಯಾರು ಇರ್ತಾ ಇಲ್ಲ. ಇಲ್ಲಿ ಯಾರೇ ಕೇಳಿ ಮೀಡಿಯಾಗಳಲ್ಲಿ ಏನ್ ಹೇಳ್ತಾರೆ, ಏ ಅದು ಭೂ ಕಬಳಿಕೆ ಮಾಡಿದ್ದಾರೆ, ಭೂ ಕಬಳಿಕೆ ಮಾಡಿದ್ದಾರೆ, ಅಲ್ಲಿರ್ತಕ್ಕಂಥವ್ರೆಲ್ಲ ಮೋಸ ಮಾಡಿದ್ದಾರೆ ಅಂತಾರೆ. ಯಾರು ಮೋಸ ಮಾಡಿಲ್ಲ ಸ್ವಾಮಿ. ಈ ಜಾಗ ನಮ್ದು, ಎಪ್ಪತ್ತು ವರ್ಷದಿಂದ ವಾಸವಾಗಿದ್ದೀವಿ ನಾವು, ಮೂರು ತಲೆಮಾರಿನಿಂದ ವಾಸವಾಗಿರೋ ಜನ ನಾವು. ನಮ್ಮ ತಾತ, ನಮ್ಮ ತಂದೆ, ಈಗ ನಾನು ವಾಸ ಮಾಡ್ತಾ ಇದ್ದೀವಿ ಇಲ್ಲಿ. ಪ್ರತಿಯೊಬ್ಬರಿಗೂ ನಾನು ಕೇಳೋದು ಏನಂದ್ರೆ, ಸರ್ಕಾರದಲ್ಲಿ ದಯವಿಟ್ಟು ನೀವು ಬನ್ನಿ, ಬಂದು ನೋಡಿ, ಕುಲ್ಲಂ ಕುಶ ನೋಡಿ, ಯಾವ ಸರಿ ಯಾವ ತಪ್ಪು ನೀವು ನ್ಯಾಯ ಕೊಡಿ. ನಾವೇನಾದ್ರೂ ಒತ್ತುವರಿ ಆಗ್ಲಿ ಇನ್ನೊಂದು ಮತ್ತೊಂದು ಮಾಡಿದ್ರೆ ಇಮಿಡಿಯೇಟ್ ತೆರವುಗೊಳಿಸ್ಬಿಡ್ತೀವಿ, ನಮ್ಗೆ ತೆರವುಗೊಳಿಸ್ಬಿಡಿ. ಆದ್ರೆ ನಾವು ಅವತ್ತಿಂದ ನಮ್ಮ ಸ್ವಂತ ಜಾಗದಲ್ಲಿ ಇರೋದು, ಪಟ್ಟ ಇದೆ, ನಾವು ಹೋಟೆಲ್ ಹೋಟೆಲ್ ಲಿಸ್ಟ್ ಇದೆ, ಯಾವಾಗ ಎಪ್ಪತ್ತು ವರ್ಷದಿಂದ ವೋಟರ್ ಲಿಸ್ಟ್ ಇದೆ, ನಮ್ಮದು ಈಗ ಪ್ರತಿ ಆಧಾರ್ ಕಾರ್ಡ್ಸ್ ಇದೆ, ಪ್ರತಿಯೊಂದು ಕರೆಂಟ್ ಬಿಲ್ ಇದೆ. ಹಂಗಿದ್ರು ನಮ್ನ ಯಾಕೆ ಗೊತ್ತಾ ನೀವು ಈ ತರ ಮಾಡ್ತಾ ಇರೋದು? ನಾವು ದಲಿತರು, ನಾವು ದಲಿತರು ಅಂತ ಮಾಡ್ತಾ ಇರೋದು. ಅದೇ ನಾವು ದಲಿತರಲ್ಲ, ನಾವು ಬೇರೆಯವರು ಜಾತಿ ಜನಾಂಗ ಆಗಿ ನಾವು ಉಳಿಸ್ತಾ ಇದ್ರು ಸರ್ಕಾರ ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ಹಿಂದೆ ಇಲ್ಲ ಮುಂದೆ ಇಲ್ಲಲ್ಲ. ಯಾಕಂದ್ರೆ ಇವತ್ತು ಇವತ್ತಿನವರೆಗೂ ಎಲ್ಲೇ ಹೋರಾಟ ಮಾಡಿದ್ರೆ ನಾವು ದಲಿತರೇ. ನಮ್ ದಲಿತರು ಬಿಟ್ಟು ಹೌದು, ಅದಕ್ಕೆ ಅಂದ್ರೆ ನಾನು ಈ ಸಲ ಎಲ್ಲಾರ್ಗು ನಾವು ಮನೆ ಕೊಡ್ತಾ ಇದ್ರಿ.
ಅಲ್ಲ, ನಾವು ದಲಿತರಾಗಿರೋ ತಪ್ಪ ನಮ್ದು.
ಕುಮಾರಣ್ಣ ಅವ್ರ ಹತ್ರನೂ ಹೋಗಿದ್ರಿ, ಕುಮಾರಣ್ಣ ಅವ್ರಿಗೆ ಹೇಳಿದ್ರಿ, ಕುಮಾರಣ್ಣ ಅವ್ರು ಹೇಳವ್ರೆ, ಏ ಈ ಜಾಗ ಏಳ್ನೂರ ಎಕರೆ ಕಾಡುಗಳು ಪ್ಲಾಂಟೇಶನ್, ಅದು ಅದು ಇದು ಅರಣ್ಯ ಜಾಗ ಅಲ್ಲ, ಅದು ಜನಗಳಿಗೆ ಕೊಡ್ಬೇಕು, ಅಲ್ಲಿರತಕ್ಕಂಥ ರೈತರು ಕೊಡ್ಬೇಕು ಅಂತ ಕುಮಾರಣ್ಣ ಸ್ಟೇಟ್ಮೆಂಟ್ ಕೊಟ್ಟವ್ರು, ಅದು ಫಾರೆಸ್ಟ್ ಅಲ್ಲ ಅಂತ. ಅಷ್ಟು ಕೊಟ್ಟಿದ್ರು ನೀವು ದೌರ್ಜನ್ಯಕ್ಕೆ ಬಂದು ನೂರೈವತ್ತು ಇನ್ನೂರು ಜನ ಮುನ್ನೂರು ಜನ ಪೊಲೀಸರು ಬಂದು ಏಕಾಏಕಿ ನಾವು ಬೆಳೆ ಬೆಳೆತಕ್ಕಂಥ ಭೂಮಿ ಬೆಳೆ ಇದ್ರು ನೀವು ಏಕಾಏಕಿ ಅದನ್ನ ಕಿತ್ಬಿಟ್ಟು ಅದನ್ನ ತೋಡಿ ಹಳ್ಳ ತೋಡಿದ್ರಲ್ಲ, ನಿಜವಾಗ ನಿಮ್ ಮನ್ಸಾಕ್ಷಿ ಇದೆಯಾ? ಅಲ್ಲ, ನಿಮ್ ಮನ್ಸಾಕ್ಷಿ ಇದೆಯಾ? ನಾ ಎಲ್ಲ ಫಾರೆಸ್ಟ್ ಅಧಿಕಾರಿಗಳು ಕೇಳ್ತೀನಿ, ನಿಮ್ಗೂ ಮನೇಲಿ ಅಕ್ಕ ತಂಗಿ ಅಣ್ಣ ತಮ್ಮ ನಿಮ್ಗೆ ಮನ್ಸಿಗೆ ನೋವಾಗಲ್ವಾ? ಅಲ್ಲ, ಬೆಳೆಗಳು ನಾಶ ಮಾಡೋಕೆ ನಿಮ್ ಉದ್ದೇಶ ಇಲ್ಲ, ರೈತರು ಬದುಕಿರ್ಬಾರ್ದಾ? ಒಂದ್ ಕೆಲಸ ಮಾಡಿ ಸ್ವಾಮಿ, ತಾವು ಈ ಜಾಗನೇ ಬೇಕಾದ್ರೆ ನೀವು ಕಂಪ್ನಿಗಳು ಕೊಟ್ಟಿದ್ದೀರ, ನೀವು ಕಂಪ್ನಿಗಳು ಮಾರಾಟಗಳು ಮಾಡ್ಬಿಟ್ಟಿದ್ದೀರ ನೀವು. ಈ ಏಳ್ನೂರದ ಈ ಜಾಗ ಇವ್ ನಮ್ ಜಾಗ ಕಿತ್ಕೊಂತಿರಲ್ಲ, ಇನ್ನೊಂದು ಆರು ತಿಂಗಳು ಈ ಜಾಗ ಏನ್ ಮಾಡ್ತೀರಲ್ರಿ, ಇವಾಗ ಗಿಡ ನೆಡ್ರಿ ಅಂತ ಇದ್ರೆ ಆರು ತಿಂಗಳು ಎಂಟು ತಿಂಗಳಾದ್ಮೇಲೆ ಇದನ್ನ ಆರಾಮಾಗಿ ಯಾವ್ದಾದ್ರು ಕೆ ಡಿ ಬಿಗ ನೀವು ಇದು ಮಾಡ್ಕೊಂಡು ಭೂ ಪರಿವರ್ತನೆ ಮಾಡಿ ಮಾರ್ಕೊಂತೀರಾ. ನಾವು ಜ- ದಲಿತರು ಬದುಕಬಾರ್ದು. ದಲಿತರು ಒಂದು ಕೆಲಸ ಮಾಡಿ ಸ್ವಾಮಿ, ದಯವಿಟ್ಟು ನಾನು ಕೇಳ್ತಾ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಇಡೀ ಮೀಡಿಯಾ ನೋಡ್ತಕ್ಕಂಥ ನಮ್ಮ ದಲಿತ ಬಂದ್ರು ಎಲ್ಲರಿಗೂ ಹೇಳ್ತೀನಿ, ನಮ್ಗೇನೋ ಈ ಜಾಗ ಸಿಕ್ಕಿಲ್ಲ, ನಮ್ಗೆ ಇದಿಲ್ಲ ಅಂದ್ರೆ ನಾವೆಲ್ಲ ಇಡೀ ಗ್ರಾಮಸ್ಥರೆಲ್ಲ ವಿಷ ಕೊಡ್ಸೋದು ಹೋಗ್ಬಿಡ್ತೀವಿ ನಾವು. ಇದೊಂದೇ ನಮ್ ದಾರಿ, ಇದು ಬಿಟ್ಟು ನಮ್ ದಾರಿ ಇಲ್ಲ ಸ್ವಾಮಿ. ನಮ್ಮದು ಹೋಗ್ತಾ ಇಲ್ಲ ಬೇರೆ ಕಡೆಯಲ್ಲಿ ಮಾಡ್ಲಿಕ್ಕೆ ನಮ್ಮದ ಇಲ್ಲ, ನಮ್ಮ ಹತ್ರ ಆತ ಕಷ್ಟದಲ್ಲಿದ್ದೀವಿ ನಾವು. ಅದು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ, ಸತ್ಯಾಸತ್ಯತೆಯಲ್ಲಿ ನೋಡ್ರಿ. ಟಿವಿಯಲ್ಲಿ ಕೊಡ್ತೀರಾ ಭೂ ಕಬಳಿಕೆ, ಭೂ ಕಬಳಿಕೆ. ಯಾರೀ ಭೂ ಕಬಳಿಕೆ ಮಾಡ್ತಾರೆ? ಎಪ್ಪತ್ತೆಂಬತ್ತು ವರ್ಷದಿಂದ ಕೊಟ್ಟಿದ್ರೆ ಮೀಡಿಯಲ್ಲಿ ಮಾರ್ತಾರೆ, ನ್ಯೂಸ್ಗಳಲ್ಲಿ ಹೇಳ್ತಾರೆ ಭೂ ಭೂ ಕಬಳಿಕೆ ಮಾಡಿದ್ರೆ ಕಾಡು ಪ್ಲಾಂಟೇಶನ್ ಜನ ಒತ್ತುವರಿ ಜಾಗ ಅಂತಾರೆ. ಒತ್ತುವರಿ ಎಲ್ಲ ಜಾಗ ಅಲ್ಲ ಸ್ವಾಮಿ, ನಮ್ಮ ರೈತರ ಜಾಗ, ದಲಿತರ ಜಾಗ. ಇದನ್ನ ಯಾಕೆ ನೀವು ಅರ್ಥ ಮಾಡ್ಕೊಂತ ಇಲ್ಲ ಮೀಡಿಯಾದವರು? ಯಾಕೆ ಇಲ್ಲ ಸರ್ಕಾರ ನೀವು ಅವ್ರ ಪರವಾಗಿ ಮಾತಾಡ್ತೀರಾ? ಫಾರೆಸ್ಟ್ ಪರವಾಗಿ ಬಂದು ನೋಡಿ, ಒಂದ್ಸಲ ಕಣ್ಣಾರೆ ನೋಡಿ, ನೋಡ್ಬಿಟ್ಟು ತೀರ್ಮಾನ ಮಾಡಿ. ನಿಜವಾಗಿ ಇದೇನಾರ ನಾವು ಒತ್ತುವರಿ ಮಾಡಿ ನಮ್ಗೆ ಅದು ಇದಾಗ್ಲಿ. ನಮ್ ಸ್ವಂತ ಜಾಗ ಸ್ವಾಮಿ, ಮೂರ್ ತಲೆಮಾರು ನಮ್ಮ ವೋಟರ್ ಲಿಸ್ಟ್ ಇದೆ. ವೋಟರ್ ಲಿಸ್ಟ್ ನೋಡ್ರಿ, ವೋಟರ್ ಲಿಸ್ಟ್ ಸುಳ್ಳು ಹೇಳಲ್ಲ. ನಾನು ನಿನ್ನೆ ಮೊನ್ನೆ ಬಂದವರಲ್ಲ ವೋಟರ್ ಲಿಸ್ಟ್ ಮಾಡಕ್ಕೆ. ಸುಮಾರು ಹರಿಜನ ಕಾಲೋನಿ ಅಂತ ಇದೆ ನಮ್ದು. ಪ್ರತಿಯೊಂದು ವೋಟ್ ಲಿಸ್ಟ್ ಅಲ್ಲಿ ನಮ್ದು ಹರಿಜನ ಕಾಲೋನಿ ಇರೋದು ನಮ್ದು. ಆದರೆ ತಕ್ಕಂತ ಜಾಗದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು, ನಮ್ಮ ಮಕ್ಕಳು ಬೀದಿ ಪಾಲಾಗ್ಬಿಟ್ಟಿದ್ದಾರೆ ಸ್ವಾಮಿ ಇವತ್ತು. ದಯವಿಟ್ಟು ನಾನು ಸರ್ಕಾರದಲ್ಲಿ ಕೇಳೋದು ಏನಂದ್ರೆ, ಕೇಳಿ, ಇಷ್ಟೆಲ್ಲ ಆಗಿದೆ, ನೋವು ಇದೆ, ಯಾರು ಕೇಳೋರು ನಮ್ ನೋವ್ನ?
ಸಾವು ಆಗ್ಯದ ಇದೆ ಇದ್ರಾಗ ಒಂದ್ ಹುಡುಗನ ಒಂದು ಸಾವು ಆಗೈತೆ ಇವತ್ತು.
ನಮ್ ಗೋಳ್ ಕೇಳೋದು ಯಾರು ಸ್ವಾಮಿ? ನಮ್ ನ್ಯಾಯ ಕೊಡ್ಸೋದು ಯಾರು? ಇದು ಹಿಂಗೆ ಇರ್ಬೇಕಾ? ನಾವು ಸತ್ತೋಗ್ಬಿಡ್ಬೇಕಾ? ನಾವು ಸತ್ತೋಗ್ಬಿಡ್ತೀವಿ. ಇನ್ನೊಂದು ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ನಾವು ಸಾಯ್ತೀರಿ. ನಮ್ಮ ಮಕ್ಕಳಿಗೂ ಇದಕ್ಕೆ ತಪ್ಪಿದ್ದ. ದಯವಿಟ್ಟು ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಎಲ್ಲಾ ನಮ್ಮ ಗಣ್ಯರು, ಈ ಫಾರೆಸ್ಟ್ ಅಧಿಕಾರಿ, ಮೇಲಧಿಕಾರಿ ದಯವಿಟ್ಟು ನೀವು ಬರ್ಬೇಕು, ಪರಿಶೀಲನೆ ಮಾಡಿ ನಮ್ ನ್ಯಾಯ ಕೊಡ್ಸ್ಬೇಕಂತ ಹೇಳ್ತಾ ನಮ್ದು ಎರಡು ಮಾತು ಮುಗಿಸ್ತಾ ಇದ್ದೀನಿ.